ಇಲ್ಲಿ ಬಂದ್ಮ್ಯಾಗ ಗೊತ್ತಾಗ್ಯದ, ನಾವು ಊರಾಗ ಇರಲಿಲ್ಲ. ನಾವು ಒಳ ಮೀಸಲಾತಿ ಸಲುವಾಗಿ ಹೋರಾಟಕ್ಕೆ ಬೇರೆ ಜಿಲ್ಲಕ್ಕೆ ಹೋಗಿದ್ದೀವಿ. ನೀವು ಹೇಳ್ತಾ ಇದ್ದೀರಿ ರಾತ್ರೋರಾತ್ರಿ ನಮ್ಮ ಪಥ ಸಂಚಲನದ ಬಗ್ಗೆ ನಾಳೆ ಇದ್ದಿದ್ದು ಎಲ್ಲ ಬಾವುಟಗಳು ಎಲ್ಲನೇ ತೆಗೆದು ತೆರೆದಾರ ಅಂತೇಳಿ. ಒಂದು ಹಂಗಾದ್ರೆ ಅದು ಭಾಳ ತಪ್ಪದ. ಯಾಕಂದ್ರೆ ಅಲ್ಲಿ ಆರ್ ಎಸ್ ಎಸ್ದವರು ನೂರು ವರ್ಷ ಕಂಪ್ಲೀಟ್ ಆಗ್ಯದ ಅಂತೇಳಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದಕ್ಕೆ ಅಲ್ಲಿ ತಹಶೀಲ್ದಾರಿಗೆ, ಎ ಸಿಗೆ, ಡಿ ಸಿಗೆ ನಾನು ಆಗ್ರಹ ಮಾಡ್ತೀನಿ, ಇಂಥ ಕೆಲಸ ಮಾಡಬಾರ್ದು. ಏನು ಪ್ರೊಸೀಜರ್ ಅದು ನಿಮ್ಮ ಕಾನೂನು ಪ್ರಕಾರ ಅದನ್ನು ಮಾಡ್ಕೊಂಡು ಅವ್ರಿಗೆ ಪರ್ಮಿಷನ್ ಕೊಡಬೇಕು. ಹಂಗೆ ಒಂದು ವೇಳೆ ಮಾಡಿದ್ರೆ ಅದು ತಪ್ಪದ ಅಂತೇಳಿ ನಾನು ಖಂಡಿಸ್ತೀನಿ.
ಸರ್ಕಾರ
ಅದೇ ಅದೇ ಅದು ಧ್ವಜ ಎಲ್ಲ ತೆರವು ಮಾಡಿದ್ದು ನೀವು ಹೇಳಿಕತ್ತೀರಿ, ನನಗೆ ಗೊತ್ತಾಗ್ಯದ. ಅದು ತೆರವು ಮಾಡಿದ್ದು ಅದನ್ನು ಖಂಡನೆ ಮಾಡ್ತೀವಿ. ಅದು ತಪ್ಪು ಮಾಡ್ಯಾರ, ಹಂಗೆ ಮಾಡಬಾರ್ದು. ನಾಳೆ
ಅಂದ್ರೆ ಆರ್ ಎಸ್ ಎಸ್ ಸಂಘಟನೆ ಹತ್ತಿಕ್ಕಲಕ್ಕೆ ಹಿಂಗೆ ಪ್ರಿಯಾಂಕ್ ಖರ್ಗೆ ಇದು ಮಾಡ್ತಾ ಇದಾರ ಅಂತ.
ಯಾವ್ದು ಚಿತ್ತಾಪುರ ಕಾನ್ಸ್ಟಿಟ್ಯೂನ್ಸಿ ಮತ್ತು ಯಾರ್ದದ ಅವರು ಹೇಳಾರ್ದೆ ಒಂದು ಕಡ್ಡಿ ಅಳಗಾಡ್ತದೆ ಅಲ್ಲಿ. ಅವ್ರು ಇರ್ಬೇಕು ಡೈರೆಕ್ಷನ್, ಅವ್ರಿಗೆ ಏನಾರು ಇರ್ಬೇಕು. ಯಾಕಂದ್ರೆ ಇನ್ನೂ ಕಾನೂನಿ ಆಗಿಲ್ಲ ಅದು, ಪರ್ಮಿಷನ್ ತೊಗೊಳೋದು. ಆದರೂ ಇಲ್ಲಿ ಪರ್ಮಿಷನ್ ಸ್ವಲ್ಪ ಅಪ್ಲೈ ಮಾಡಿ ಅಂತ ಈಗ ಅಧ್ಯಕ್ಷ ಪ್ರೆಸ್ ಮೀಟ್ನಾಗ ಹೇಳಿಕತ್ತಿದ್ರು. ಅವರು ದುಡ್ಡು ಕಟ್ಟ್ಯಾರ, ಇದು ಮಾಡ್ಯಾರ, ರಾತ್ರಿ ರಾತ್ರಿ ಧ್ವಜ ತೆಗೆದ್ರೆ ಇದು ಸರಿಯಲ್ಲ, ವಾತಾವರಣ ಖರಾಬ್ ಆಗ್ತದೆ. ನಮ್ಮ ಗುಲ್ಬರ್ಗ ಪೀಸ್ಫುಲ್ ಇರಬೇಕು, ಪೀಸ್ಫುಲ್ ಇರುವಂಥ ಕೆಲಸ ಮಾಡ್ಬೇಕಂತೇಳಿ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ನಾನು ಆಗ್ರಹಿಸ್ತೇನೆ.
ಈಗ ಸರ್ಕಾರಿ ನೌಕರರು ಆರ್ ಎಸ್ ಎಸ್ ಚಟುವಟಿಕೆಗಳಲ್ಲಿ ಭಾಗವಹಿಸಬಾರ್ದು ಅಂತ ಹೇಳ್ಬಿಟ್ಟು ಒಬ್ಬ ಪಿ ಡಿ ಒನ ಆ ರೀತಿ ಗಣವೇಶಧಾರಿ ಇರುವಂಥ ಒಬ್ಬ ಪಿ ಡಿ ಒನ ಸಸ್ಪೆಂಡ್ ಮಾಡಿದ್ದಾರೆ.
ಇದು ಇದು ಏನಂತಾರೆ ಅಂದ್ರೆ ಇಂಗ್ಲೀಷ್ದಾಗ ಅಂತೀವಿ phobia to R S S. ನಾ ಇನ್ನ ಬೇರೆ ಯೂಸ್ ಮಾಡಲ್ಲ. ಆರ್ ಎಸ್ ಎಸ್ ಬಗ್ಗೆ ಅವರಿಗೆ ಹೇಟೆಡ್ನೆಸ್ ಅದ, ತಮ್ಮ ಫೋಬಿಯಾನೆಸ್ ತೋರಿಸ್ಲಿಕ್ಕತ್ತಾರ ಅಷ್ಟೇ. ಅವ ಸಸ್ಪೆಂಡ್ ಆದ್ರೆ ಹೋಗ್ತಾನೆ ಕೋರ್ಟಿಗೆ, ಅವ ಇನ್ಸ್ಟೇಟ್ ಆಗ್ತಾನೆ. ಆದ್ರೆ ಭಾಳ ಮಂದಿಗೆ ನೋವು ಮನ ನೋವಿಸ್ದಂಗೆ ಆಗ್ತದೆ. ಇಂಥ ಕೆಲಸ ಆಗ್ಬಾರ್ದು. ಯಾಕಂದ್ರೆ ಇಲ್ಲಿ ಆರ್ ಎಸ್ದಾಗ ಇರೋರು ಭಾಳ middle class family, lower middle class family, ಬಡತನದಿಂದ ಬಂದವರು. ಒಬ್ಬವನಿಗೆ ಹಿಂಗೆ ಸಸ್ಪೆಂಡ್ ಮಾಡಿದ್ರೆ ಲಕ್ಷ ಕೋಟ್ಯಾಂತರ ಜನರಿಗೆ ನೋವು ಆಗ್ತದೆ. ಅದು ನೋವಂತ ಆಗುವಂಥ ಕೆಲಸ ಮಾಡಬಾರ್ದು. ಮಂದಿರ್ ತೋಡ್ ಮಸ್ಜಿದ್ ತೋಡ್ ಪರ್ ಕಿಸಿ ಕಾ ದಿಲ್ ಮತ್ ತೋಡ್ ಅಂತ ಕಾಲ್ ಮಾಡ್ತಾರೆ.
ಅಣ್ಣ, ಮೈಕ್ ತೊಂಬತ್ತ ನಿಂತು.